ತುಂಬಾ ಚೆನ್ನಾಗಿ ರಿಸಲ್ಟ್ ಬರುತ್ತೆ.
ಸೂಪರ್.
ಅಂದ್ರೆ ಇವಾಗೆಲ್ಲ ಕ್ರಾನಿಕ್ ಇರೋ ಪೇಷಂಟ್ಗಳು ಎಲ್ಲ ತುಂಬಾ ಚೆನ್ನಾಗಿ ಹೀಲ್ ಆಗ್ತದೆ ಸರ್. ಅದು ತುಂಬಾ ಖುಷಿ. ಮೊನ್ನೆ ನಾನು ಹೇಳ್ದೆ ಅಲ್ಲ ಸರ್, ಅದು ಇಲ್ಲಿ ಸಿಕ್ಕಾಪಟ್ಟೆ ಅವ್ರಿಗೆ ಪೇನ್ ಬರುತ್ತೆ ಅಂತ, ಅದು ತಡ್ಕೊಳಕ್ಕಾಗಲ್ಲ ಅಂತ ಸರ್, ಅಷ್ಟು ಬರುತ್ತೆ. ಒಂದ್ 3-4 ಕೇಸ್ ಬರುತ್ತೆ. ನಾನು ಅವ್ರಿಗೆ ನೀವು ಕಾಲ್ ಮಾಡಿ ಕೇಳ್ದೆ, ನಾನು P6 ಸೆಡೇಟ್ ಮಾಡಿದ್ದೆ. ಅವ್ರು ತುಂಬಾ ಎಸಿಡಿಟಿ ಇದು ಇರೋದು, ತುಂಬಾ ಸ್ಟಮಕ್ ವೀಕ್ ಇದೆ ಅಂತ. ಬಟ್ ಅದು ತುಂಬಾ ಚೆನ್ನಾಗಿ P6 ಮಾಡಿದ್ಮೇಲೆ ತುಂಬಾ ಚೆನ್ನಾಗಾಯ್ತು ಸರ್. ಮತ್ತೆ ಏನಕ್ಕೆ ಈ ತರ ಆಗ್ತಾ ಇದೆ ಅಂತ ನೋಡ್ಬಿಟ್ಟು ನಾನು ನಿಮಗೆ ಕೇಳಿದೆ, ಮತ್ತೆ ಏನ್ ನೆಕ್ಸ್ಟ್ ಅವರಿಗೆ ಕೊಡ್ಬೋದು ಅಂತ. ಬಟ್ ಅವ್ರ ಸ್ಟಮಕ್ ಸ್ಟ್ರೆಂಥನ್ ಮಾಡಿದೀನಿ ಸರ್, ಲಿವರ್ 2 ಕೊಟ್ಟಿನಿ, K3 ಕೊಟ್ಟಿನಿ, ಎಲ್ಲ ಒಂದ್ ಲೆವೆಲ್ಗೆ ಓಕೆ ಆಗಿದೆ. ಬಟ್
ಅಲ್ಲ, ನೀವು ಟ್ರೈಜೆಮಿನಲ್ ನ್ಯೂರಾಲಜಿ ಅಂತ ಹೇಳ್ತಾರೆ.
ಹೌದು ಸರ್.
ನಾವು TM student 1 ತಿಂಗಳು, 2 ತಿಂಗಳು, 3 ತಿಂಗಳು ಆದ್ರೂ ಪಕ್ಕ ರೆಡಿ ಮಾಡ್ತೀವಿ.
ಹೌದು ಸರ್.
ಗೊತ್ತಾ, ಇಂಗ್ಲಿಷ್ ಅಲ್ಲಿ ಅದಕ್ಕೆ ಟ್ರೀಟ್ಮೆಂಟೇ ಇಲ್ಲ, ಹಂಗೆ ಅದಕ್ಕೆ ಅಂತಾರೆ.
ಇಲ್ಲ ಅಂತ ಸರ್, ಅದಕ್ಕೋಸ್ಕರನೇ ಬರ್ತಾರೆ ಅವ್ರು. ಸುಮಾರ್ ಕಡೆ ಹೋಗಿದಾರೆ ಸರ್, ಮಣಿಪಾಲು, ಮಂಗಳೂರು. ನಾನು ಹೋಗದೇ ಇರೋ ಹಾಸ್ಪಿಟಲ್ ಇಲ್ಲ ಮೇಡಮ್, ಇದಕ್ಕೆ ಹೇಳಿದಾರೆ ಟ್ಯಾಬ್ಲೆಟು ಇಲ್ಲ, ಏನು ಕಂಡೆ ಹಿಡ್ದಿಲ್ಲ ಅಂತ ಹೇಳ್ತಾರೆ. ನೀವು ಟ್ಯಾಬ್ಲೆಟ್ ತಗೊಂಡ್ರು ಕೂಡ ಅವ್ರು ರಿಲೀಫ್ ಕೂಡ ಆಗಲ್ಲ ಅಂತ ಸರ್. ಬಟ್ ನಮ್ ಪಾಯಿಂಟು ಅವ್ರು P6 ಒಂದ್ ಸಜೆಷನ್ ಮಾಡಿರೋದು ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿದೆ ಸರ್ ಅದು.